ಕರ್ನಾಟಕ ರಾಜ್ಯ
ತಗೊಳ್ಳೋಣ ತಗೊಳ್ಳೋಣ ನಮಗೆ.
SC ST ನೌಕರರ ಐದನೇ ಜಾಗೃತಿ ಸಮಾವೇಶದಲ್ಲಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಪರಮ ಪೂಜ್ಯ ಜ್ಞಾನಪ್ರಕಾಶ್ ಸ್ವಾಮೀಜಿಗಳಿಗೆ ಗೌರವಪೂರ್ವಕವಾಗಿ ನಮಿಸುತ್ತಾ, ಪರಮ ಪೂಜ್ಯ ಅರಳಯ್ಯ ಗುರುಪೀಠ ಸ್ವಾಮೀಜಿ ಚಿತ್ರದುರ್ಗದವರಿಗೆ ಗೌರವಪೂರ್ವಕವಾಗಿ ನಮಿಸುತ್ತಾ, ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನಮ್ಮ ನಾಯಕರು, ರಾಜ್ಯದ ಗೃಹ ಮಂತ್ರಿಗಳು, ಇಂದಿನ ಐತಿಹಾಸಿಕವಾಗಿ 8 ವರ್ಷಗಳ ಸುದೀರ್ಘ ಕಾಲದ KPCC ಅಧ್ಯಕ್ಷರಾಗಿ, ಉಪಮುಖ್ಯಮಂತ್ರಿಗಳಾಗಿ ದಕ್ಷತೆಯಿಂದ ಕಾರ್ಯನಿರ್ವಹಣೆ ಮಾಡಿರ್ತಕ್ಕಂಥ ಡಾಕ್ಟರ್ ಪರಮೇಶ್ವರೇ, ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ಪ್ರೀತಿಯ ಗೌರವದ ಸಂಕೇತರಾಗಿರ್ತಕ್ಕಂಥ ಸಿದ್ಧಲಿಂಗಯ್ಯ ಕವಿ ಸಿದ್ಧಲಿಂಗಯ್ಯರವರ ಶ್ರೀಮತಿ ರಮಾಶ್ರೀಯವರೇ, ನಮ್ಮ ಶಿವಶಂಕರ್ ಅಧ್ಯಕ್ಷರವರೇ ಮತ್ತು ನಮ್ಮ ವಿಜಯ್ ಕುಮಾರ್ ಅವರೇ, ಶಿವಶಂಕರ್ ಅಲ್ವಾ ಹೇಳಿದ್ನಲ್ಲ, ಮತ್ತು ಬಾಲಕೃಷ್ಣಪ್ಪನವರೇ, ಇನ್ನೊಬ್ಬರು ಎಂ ಸಿದ್ದಯ್ಯನವರೇ, ಮತ್ತು ಹೋರಾಟದ ಮುಖಾಂತರನೇ ಹೋರಾಟ ಮಾಡ್ತಾ ಮಾಡ್ತಾ ಅಧಿಕಾರ ಇದ್ದರೂ ನಿರಂತರವಾಗಿ ಹೋರಾಟ ಮಾಡ್ತಾ ಇರ್ತಕ್ಕಂಥ ನಮ್ಮ ಆತ್ಮೀಯ ಸ್ನೇಹಿತರಾದಂಥ ಗೋಪಾಲ್ರವರೇ, ವೇದಿಕೆಯ ಕೆಳಗಡೆ ಆಸೀನರಾಗಿರ್ತಕ್ಕಂಥ ಎಲ್ಲ ಆತ್ಮೀಯ ಬಂಧು ಭಗಿನಿಯರೇ, ಪತ್ರಿಕಾ ಮತ್ತು ಮಾಧ್ಯಮದ ಗೆಳೆಯರೇ, ನರೇಂದ್ರ ಸ್ವಾಮಿಯವರು ಕೆಲವು ಪ್ರಮುಖವಾದಂಥ ಸಂಗತಿಗಳನ್ನು ದಲಿತ ನೌಕರರು ಎದುರಿಸ್ತಕ್ಕಂಥ ಸಮಸ್ಯೆಗಳನ್ನು ಈ ಸಭೆಯ ಗಮನಕ್ಕೆ ತಂದಿದ್ದಾರೆ. ತಾವು ಕೆಲವು ಕಡೆ ಚಪ್ಪಾಳೆ ಹೊಡೆದಿದ್ದೀರಿ, ಕೆಲವು ಕಡೆ ಸೈಲೆಂಟಾಗಿ ಕೇಳಿದ್ದೀರಿ. ಆ ಚಪ್ಪಾಳೆ ಎಷ್ಟು ಸಕ್ಸಸ್ ಆಗಿತ್ತೋ, ಮೌನ ಎಷ್ಟು ಕಷ್ಟಕ್ಕೆ ತಳ್ಳುತ್ತೋ ಗೊತ್ತಿಲ್ಲ ನನಗೆ. ಮತ್ತು ನಾವಂತೂ ದೇಶದ ಪ್ರಜೆಗಳಾಗಿ, ಅಂಬೇಡ್ಕರ್ ವಾದಿಗಳಾಗಿ ಸ್ವಾಭಿಮಾನದಿಂದ ಇರ್ತಕ್ಕಂಥದ್ದನ್ನ ಮುಂದುವರಿಸುವಂಥ ಅನಿವಾರ್ಯತೆ ಇದೆ.
ಸ್ನೇಹಿತರೆ, ನಿಮ್ಮ ಐದನೇ ರಾಜ್ಯ ಮಟ್ಟದ ಜಾಗೃತಿ ಸಮಾವೇಶ ಈ ಅಂಬೇಡ್ಕರ್ ಭವನದಲ್ಲಿ ಕಿಕ್ಕಿರಿದು ತುಂಬಿದೆ, ಮೇಲೆ ಕೆಳಗೆ. ಈ ಕಾರ್ಯಕ್ರಮವನ್ನು ವಿದ್ಯುಕ್ತವಾಗಿ ಮುಖ್ಯಮಂತ್ರಿಗಳೇ ಉದ್ಘಾಟನೆ ಮಾಡಬೇಕಾಗಿತ್ತು. ಅವರು ರಾಜ್ಯದ ಬರಗಾಲ ಪರಿಸ್ಥಿತಿಯನ್ನು ಎಲ್ಲ ಜಿಲ್ಲಾ ಆಡಳಿತ ಮತ್ತು ಜಿಲ್ಲಾ ಮಂತ್ರಿಗಳ ಮುಖಾಂತರ ಸಮ್ಮುಖದಲ್ಲಿ ಮತ್ತು ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ಮಾಡ್ತಾ ಇದ್ದಾರೆ. ನಾನು ಅಲ್ಲೇ ಇದ್ದು ನೀವು ಬರಬೇಕು ಅಂತ ಹೇಳಿದೆ. ಅದಕ್ಕೆ ಡಾಕ್ಟರ್ ಪರಮೇಶ್ವರು ಹೋಗಿ ಅಲ್ಲಿ ರಿವ್ಯೂ ಮಾಡ್ತಾ ಇದ್ದಾರೆ. ಇನ್ನು ಗೊತ್ತಿಲ್ಲ ನನಗೆ ಎಷ್ಟೊತ್ತು ಮುಗೀತದೆ ಅಂತೇಳಿ. Drought situation also an important issue, state issue. ಅವರು ಬರಲಿ ಬರದೇ ಇರಲಿ, ದಲಿತರ ಪರವಾದಂಥ ಸರ್ಕಾರದ ನಿರ್ಣಯಗಳು ಈಗಾಗಲೇ ನಮಗೆ ಗೊತ್ತಾಗಿದ್ದಾವೆ. ಕಾಂಗ್ರೆಸ್ ಸರ್ಕಾರದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಆಗಿದ್ದಾವೆ. ಮೇಲೆ AICCಯಲ್ಲಿ ನಮ್ಮ ನಾಯಕರು ಖರ್ಗೆಯವರು ಅಧ್ಯಕ್ಷರಿದ್ದಾರೆ, ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು. ಇಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಇದ್ದಾರೆ. ಡಾಕ್ಟರ್ ಪರಮೇಶ್ವರು, ನಾನು, ಪ್ರಿಯಾಂಕು, ಮುನಿಯಪ್ಪನವರು, ಜಾರಕಿಹೊಳಿ, ಅನೇಕ ಜನ ಮಂತ್ರಿ, ರಾಜಣ್ಣವರು, ಪ್ರಬಲವಾಗಿರೋರೇ ಇದ್ದೀವಿ. ಯಾರಿಗೆ ಯಾರೂ ಕಡಿಮೆ ಇಲ್ಲದಿರ್ತಕ್ಕಂಥ ಮಂತ್ರಿಗಳೇ ಇದ್ದೀವಿ. ಕಾಂಗ್ರೆಸ್ ಸರ್ಕಾರ ಒಟ್ಟು ಸಾಮಾಜಿಕ ನ್ಯಾಯದ ಪರವಾಗಿ, ದಲಿತರ ಪರವಾಗಿ ಇದೆ. ಆದರೆ ಎಲ್ಲ ರಾಜಕೀಯ ಪಕ್ಷಗಳಲ್ಲಿ ಲೀಡರ್ಗಳೆಲ್ಲ ದಲಿತರ ಪರವಾಗಿ ಇದ್ದಾರೆ ಅಂತ ತಿಳ್ಕೋಬೇಡಿ. ಯಾವುದೇ ರಾಜಕೀಯ ಪಕ್ಷದಲ್ಲಿ ಪರ ವಿರೋಧ ಇರ್ತಕ್ಕಂಥವರು ಜನ ಇದ್ದೇ ಇದ್ದಾರೆ. ಇದನ್ನೆಲ್ಲ ಮೆಟ್ಟಿ ನಿಲ್ಲಬೇಕಾದದ್ದು ಸಂವೈಧಾನಿಕವಾಗಿ ನಮ್ಮ ಜವಾಬ್ದಾರಿ ಮತ್ತು ಹೊಣೆಗಾರಿಕೆ. ಅದನ್ನು ನಿಭಾಯಿಸಲಿಕ್ಕೆ ನಾವು ಒಟ್ಟಾಗಿ ಕೆಲಸ ಮಾಡಬೇಕು. ನೀವು ಸುಮಾರು 19 ಬೇಡಿಕೆ ಇದೆ, 19 ಬೇಡಿಕೆಗಳು. ಈ ಅನೇಕ ಬೇಡಿಕೆಗಳನ್ನು ನಾವೆಲ್ಲ ಚರ್ಚೆ ಮಾಡಿದ್ದೀವಿ. ಈಗಾಗಲೇ ಕ್ಯಾಬಿನೆಟ್ ಸಬ್ ಕಮಿಟಿ ನನ್ನ ಅಧ್ಯಕ್ಷತೆಯಲ್ಲಿ ಮಾಡಿ ರಾಜ್ಯದಲ್ಲಿರ್ತಕ್ಕಂಥ ಬ್ಯಾಕ್ಲಾಗ್ ಹುದ್ದೆಗಳನ್ನ ತುಂಬಬೇಕು ಅಂತೇಳಿ ಸಭೆ ನಡೆಸಿ ವಿವಿಧ ಇಲಾಖೆಗಳಲ್ಲೇ ಮ್ಯಾನ್ಯುಯಲ್ ಆಗಿ ನಮ್ಮ ಇಲಾಖೆ ಅಧಿಕಾರಿಗಳನ್ನು ಡೆಪ್ಯೂಟ್ ಮಾಡಿ ಫ್ಯಾಕ್ಚುಯಲ್ ಫಿಗರ್ಸ್ ವೇಕೆನ್ಸಿ ಏನಿದೆ ಬ್ಯಾಕ್ಲಾಗ್ ಅಂತ ಕೊಡಬೇಕು ಅಂತೇಳಿ 2,500 ಹುದ್ದೆ ಇದೆ ಅಂತ ಕೊಟ್ಟಿದ್ದಾರೆ. ನಿಮ್ಮನ್ನು ನೋಡಿದ್ರೆ ಇಲ್ಲಿ 24,000ಕ್ಕೂ ಹೆಚ್ಚು ಹುದ್ದೆ ಇದೆ ಅಂತ ನೀವು ಕೊಟ್ಟಿದ್ದೀರಿ. ಸೊ 24,000 ಹುದ್ದೆ ಇದೆಯಲ್ಲೋ ಅಂತ ನಮ್ಗೆ ಕರೆಕ್ಟಾಗಿ ಗೊತ್ತಾಗಬೇಕಲ್ಲ ಇಲಾಖೆವಾರು.
ಬ್ಯಾಕ್ಲಾಗ್ ಹುದ್ದೆ ತುಂಬಬೇಕು ಅಂತ ಕೋರ್ಟು ಹೇಳಿದೆ. ನಮ್ಮ ಸರ್ಕಾರನು ಕ್ಯಾಬಿನೆಟ್ ಸಬ್ ಕಮಿಟಿ ಮಾಡಿದ್ದಾರೆ ನಂದೇ ಅಧ್ಯಕ್ಷತೆಯಲ್ಲಿ. ನಾನು ಆಲ್ರೆಡಿ ಒಂದು ಮೀಟಿಂಗ್ ಮಾಡಿದ್ದೀನಿ. SC ST ಜನರಿಗೆ ಸಂವಿಧಾನಕ್ಕೆ ಬರ್ತಕ್ಕಂಥ ಯಾವ ವಿಷಯಗಳು ಬಂದ್ರೂ ಯಾರ ಜೊತೆನೂ ರಾಜಿ ಆಗಿಲ್ಲ ನಾವು 40 ವರ್ಷದಲ್ಲಿ. ಅದು ಸಿದ್ದರಾಮಯ್ಯನವರೇ ಇರಲಿ, ಯಾರಾದರೂ ಇರಲಿ.